ಮಂಜುಳಾ, ಹುಲಿಯಂತೆ ನನ್ನ ತಮ್ಮಂದಿರು ಇಬ್ಬರು ಕೂಡ ಇದ್ದರು. ಕಟ್ಟಿಗೆ ಕಡಿದು ಜೀವನ ಸಾಗಿಸುವುದಂತಾಯಿತೆ ನಮ್ಮ ಜೀವನ.
ಸ್ವಾಮಿ, ಪಾಲಿಗೆ ಬಂದಿದ್ದು ಪಂಚಾಮೃತವೆಂದು ನಾವು ಅನ್ಭವಿಸಬೇಕು. ಯಾರು ಮಾಡಿ ಏನ್ ಮಾಡುವುದು? ಅದು ನಮ್ಮ ಪ್ರಾರಬ್ಧ ಕರ್ಮ. ನೋಡಿ, ನೀವು ಕಟ್ಟಿಗೆ ಕಡಿಯಿರಿ, ನಾನು ಅವುಗಳನ್ನ ಗುಂಪಿ ಹಾಕ್ತೀನಿ.
ಆಯ್ತು, ನಾನು ಕಟ್ಟಿಗೆಯನ್ನು ಕೊಡುತ್ತೇನೆ, ನೀನು.
ಮಂಜುಳಾ,
ಯಾರವರು?
ನಾನೇ ನಿನ್ನ ಹಿತೈಷಿ ಶ್ರೀಮಂತ ಜಮೀನ್ದಾರ.
ಓಹೋ, ನೀವಾ? ಇರಲಿ, ನಿಮ್ಮ ಆಗಮನ ಇತ್ತ ಕಡೆ?
ಅಗತ್ಯವಿದ್ದಲ್ಲಿ ಆಗಮಿಸಲೇಬೇಕಾಗುತ್ತದೆ ಮಂಜುಳಾ.
ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ?
ಅರ್ಥ ಏ? ನನಗೆ ನೀವು ಕೊಡಬೇಕಾದ ಬಡ್ಡಿ ಹಣದಲ್ಲಿ ಈ ನಿನ್ನ ಕೋಮಲವಾದ ಮೈ ಸುಖ ಉಂಡೆ ತೀರಬೇಕೆಂದು ಬಂದಿರುನು ಈ ಗಂಡು ಸಿಂಹ ಜಮೀನ್ದಾರ.
ಥು, ರಾಕ್ಷಸ, ಈ ರೀತಿ ಹೇಳ್ತಾ ಇದೆಯಲ್ಲ, ನಿನಗೆ ಯಾರು ಅಕ್ಕ ತಂಗಿರಿಲ್ಲವೇನೋ? ನೀಚ.
ನೀಚ ಏ! ಮಂಜುಳಾ, ಬಾಯಿಗೆ ಬಂದಂತೆ ಬಗಳಿದರೆ ನಿನ್ನನ್ನು ಬಿಟ್ಟು ಬಿಡುತ್ತೇನೆ ಎಂದು ತಿಳಿದಿರುವೆಯಾ? ನಾನು ಹಣ ಕೊಟ್ಟಿರುವುದು ಮೇಲಾಗಿ ನಿನ್ನ ಮನೆ ಉದ್ಧಾರ ಮಾಡುವುದಕ್ಕಾಗಲ್ಲ.
ಮತ್ತೆ?
ಈ ನಿನ್ನ ರೂಪಲಾವಣ್ಯಕ್ಕೆ ಮನಸ್ಸೋತು ನಿನ್ನ ಮೇಲಿನ ಹುಚ್ಚಿಗಾಗಿ.
ನೋಡು, ಹೆಚ್ಚಿಗೆ ಮರು ಮಾತನಾಡದೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗ. ಏ! ಹೊರಟು ಹೋಗಲು ಬಂದಿಲ್ಲ ಮಂಜುಳಾ. ನೀನು ಈ ಜಮೀನ್ದಾರನ ಮಾತಿಗೆ ಒಪ್ಪಿಗೆ ನೀಡಿ ಸರಗಾಸಿ ಸುಖ ನೀಡಿದರೆ ಊರ ಮುಂದಿನ 10 ತೋಟ, ಬಾಳೆ ಎಕರೆ ತೋಟ, 8 ಎಕರೆ ಕಬ್ಬಿನ ತೋಟ, ಮೇಲಾಗಿ ಹಣ ಹಣ ಆಭರಣದ ರಾಶಿಯನ್ನೇ ನಿನ್ನೆತ್ತರಕ್ಕೆ ಒಟ್ಟುತ್ತೇನೆ. ಇದೆಲ್ಲವನ್ನು ನೀ ತಿರಸ್ಕರಿಸಿ ನಡೆದರೆ ಅವರ ಗಾಯದ ಹುಲಿಯಂತೆ ಈ ನಿನ್ನ ಶೀಲವೆಂಬ ಕುಸುಮವನ್ನು ಹರಿದು ಬಿಡುತ್ತೇನೆ.
ಜಮೀನ್ದಾರೆ, ನೀನು ಹಚ್ಚೋ 10 ಎಕರೆ ಬಾಳಿ ತೋಟ, 8 ಎಕರೆ ಕಬ್ಬಿನ ತೋಟ ನನ್ನ ಗಂಡ ಮೆಟ್ಟು ಬಿಟ್ಟರು ಚಪ್ಪಲಿಗೆ ಸಮಾನ.
ಲೇ ಮಂಜೆ! ಲೇ ಮಂಜೆ! ತಿನ್ನಲಿಕ್ಕೂ ತುತ್ತು ಕೂಳಿಗೂ ಗತಿಯಿಲ್ಲದೆ ಹೊಟ್ಟೆ ಕಟ್ಟಿಗೆ ಮಾರಿ ಹೊಟ್ಟೆ ತುಂಬಿಸಿಕೊಳ್ಳುತ್ತಿರುವ ನಿನಗೆ ಇಷ್ಟು ಕೊಡ್ಬೇಕಾರೆ, ಇನ್ನು ದಿನ ಬೆಳಗಾದರೆ ನಿಮ್ಮಂತ ಬಡ ಭಿಕಾರಿಗಳಿಗೆ ಅನ್ನ ಹಾಕಿ ಚಿನ್ನದ ತಾಟಿನಲ್ಲಿ ಕೈ ತೊಳಿತಿರುವ ನನಗೆಷ್ಟು ಸೊಕ್ಕಿರಬೇಕಲೇ ಬಿಡಾಡಿ ಹಣ್ಣೆ, ಬಾರಲೇ ಬಾ.
ಏಯ್, ದೋರ್ಸಾರ್ ನಿಂತು ಮಾತಾಡೋ ದುರಾತ್ಮ. ನೋಡು, ಕಂಡ ಕಂಡ ನಿಮ್ಮಂತ ಗಂಡಸರಿಗೆ ಶೀಲ ಅರ್ಪಿಸೋದಕ್ಕೆ ನಾನೇನು ಹಾದ್ರೂ ಹುಟ್ಟಿದ ಕೂಸಲ್ಲ. ನಿಜ ಗರತಿ ಭಾರತಿ ಕಣೆ ಇವಳು.
ಗರತಿ ಗರತಿ ಗಂಗವ್ವನ ಮೊಮ್ಮಗಳೇ, ನೀನು ನಿಜವಾದ ಗರ್ತಿಯಾಗಿದ್ದರೆ ನಮ್ಮಂತ ಹರೆಯದ ತರುಣರ ಕಣ್ಣು ಕುಕ್ಕುವಂತೆ ಮಾಧುರಿ ದೀಕ್ಷಿತ್ ಸಾರಿ, ಸುಸ್ಮಿತಾಳ ಜಂಪರ್, ಮನಿಷಾರ ಕೊಯ್ಲಾಳ ಹಾಕಿ ಹಣೆಗೆ ಟಿಕ್ಕಳಿ ಹಚ್ಚಿ ಪ್ಯಾಷನ್ ಮಾಡುತ್ತಿರಲಿಲ್ಲ. ನಿಮ್ಮಂಥವರು ಪ್ಯಾಷನ್ ಮಾಡುತ್ತಿರುವುದರಿಂದಲೇ ಬೆಲೆ ಇಲ್ಲದಂತಾಗಿದೆ ಈಗಿನ ಕಲಿಯುಗದಲ್ಲಿ. ಅಂದಾಗ ಯಾವ ಕಡೆಯಿಂದ ಹರಿದು ಬಂದು ತಿನ್ನುತ್ತಾರೋ ಈ ನಿನ್ನ ಗರತಿಯರ ಅಲೆಗಳು.
ಏ, ಬಾಯ್ ಮುಚ್ಚೋ ನೀಚ. ಇಷ್ಟೆಲ್ಲ ಹಾರಾಡ್ತಾ ಇದೆಯಲ್ಲ, ನಿನ್ನ ತಾಯಿ ಕೂಡ ಹತ್ತಾರು ಜನಕ್ಕೆ ಹೆತ್ತು
ಲೇ ಮಂಜೆ! ಶಿವನ ಸತಿ, ಶಿವನ ಸತಿ ಪಾರ್ವತಿ ಅಷ್ಟೇ ಪವಿತ್ರವಾದ ನನ್ನ ತಾಯಿಗೆ ಕೆಟ್ಟ ಮಾತನಾಡಿದೆಯಾ ಸುಳೆ? ಬಾರಲೇ ಬಾ.
ಏ, ಹೆಣ್ಣಿನ ಕೈ ಬಿಟ್ಟು ಮಾತಾಡೋ ನೀಚ. ಈ ಹಿಂದೆ ಮಹಾಭಾರತದಲ್ಲಿ ಹೆಣ್ಣಿಗಾಗಿ ಈ ಮಹಾಭಾರತವೇ ಹಾಳಾಗಿ ಹೋಯ್ತು. ಅದರಂತೆ ಈ ಹೆಣ್ಣಿನ ಮಾನ ಕಾಡ್ತೀನಿ ಅಂತ ಹೇಳ್ತೀಯ? ಈ ನಿನ್ನ ರುಂಡವನ್ನೇ ಹಾರಿಸ್ಬೇಕಾಗುತ್ತೆ ಚಂಡ.
ಬಂಡೆ ಲೇ ಮಂಜೆ, ರಾಮಾಯಣ ಮಹಾಭಾರತ ವೇದಾಂತ ಬಿಚ್ಚಿ ತೋರಿಸಬೇಡ ಈ ಜಮೀನ್ದಾರನ ಮುಂದೆ. ಸುಮ್ಮನೆ ನನ್ನವಳಾದರೆ ಸರಿ, ಇರದಿದ್ದರೆ
ಇಲ್ಲವಾದ್ರೆ ಏನು ಮಾಡಿಯೋ ನಾಯಿ?
ಏನು ಮಾಡುವೆಯ? ತೊಂಡೆ ಹಣ್ಣಿನಂತಿರುವ ಈ ನಿನ್ನ ತುಟಿಗೆ ಸಿಹಿ ಚುಂಬನ ನೀಡಿ, ಚಂಗುಲಾಬಿಯಂತಿರುವ ನಿನ್ನ ಕೆನ್ನೆ ಕಚ್ಚಿ, ನೀನುಟ್ಟ ಸೀರೆಯನ್ನು ಕಳಚಿ ಬೆತ್ತಲೆಯನ್ನಾಗಿ ಮಾಡಿ, ಘಟ ಸರ್ಪವಾಗಿ ಬೋರ್ ಕರೆದ ಈ ನಿನ್ನ ಶೀಲವೆಂಬ ಮುದ್ದೆ ಸ್ತ್ರೀ ರತ್ನಕ್ಕೆ ಕಚ್ಚಿ ವಿಷ ಲೇಪಿಸದ ಬಿಡಲಾರ ಈ ಶ್ರೀಮಂತ ಪ್ರತಾಪ.
ಏಯ್, ಕಾಮಕ್ಕಾಗಿ ಹುಟ್ಟಿದ ಹಾದ್ರ ಕೋಣವೇ ನೋಡು, ಹೆಣ್ಣನ್ನು ಈ ರೀತಿ ಕೆಣಕಿದ ನಿಜವಾದ್ರೆ ಈ ಸಮಾಜದ ಗರ್ತಿಯರ ಮೆಟ್ಟಿಲು ನಿನ್ನ ಕೆನ್ನೆಗೆ ಬರುತ್ತೆ. ಬಲು ಎಚ್ಚರದಿಂದ ಮಾತನಾಡು.
ಸಮಾಜ ಹೇ ಲೇ ಮಂಜೆ, ಈ ನಿನ್ನ ಸಮಾಜದಲ್ಲೇ ಎಂತೆಂಥ ಬಂಡ ಮಾಟಗಾತಿ ಹೆಣ್ಣುಗಳಿದ್ದಾರೆ ಗೊತ್ತೇ? ಶಂಭುಲಿಂಗನ ದರ್ಶನಕ್ಕೆ ಹೋಗಿ ಬರ್ತೇನೆಂದು ಹಂಬಲಿಸಿದ ತನ್ನ ಪ್ರಿಯತಮನ ಜೊತೆ ರಾತಿ ಕ್ರೀಡೆ ಬರುವ ಹಾಜರದ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ. ನಾನೊಬ್ಬಳು ದೇಶಭಕ್ತಳೆಂದು ಮುಸುಕು ಹಾಕಿ 20ರ ಹಸುಳೆಯೊಂದಿಗೆ ಕಾಮ ಸುಖ ಪಡೆಯುವ ಬಂಡ ಮಾಟಗಾತಿ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಾನು ಕಾಲೇಜ್ಗೆ ಹೋಗಿ ಬರ್ತೇನೆಂದು ಹೇಳಿ ಟಿಫಿನ್ ಕಟ್ಟಿಕೊಂಡು ಗುಡ್ಡ ಗವಾರಗಳಲ್ಲಿ ತಿರುಗಾಡಿ ಬರುವ ಬಂಡ ರಂಡೆರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಓ ಮಂಜೆ, ಅಂಥದರಲ್ಲಿ ಯಾವ ಕಡೆಯಿಂದ ಹರಿದು ಬಂದು ತಿನ್ನುತ್ತಾರೆ ಈ ನಿನ್ನ ಸಮಾಜದ ವೀರಗರತಿಯರು?
ಈ ಸಮಾಜದ ಅಕ್ಕ ತಮ್ಮ ಅಣ್ಣ ತಂಗಿಯರಿಗೆ ಇಂಥ ಹಾದ್ರ ಕೆಲಸ ಹೋಲಿಸ್ತಾ ಇದೆಯಲ್ಲ, ನೀನು ಶ್ರೀಮಂತನಲ್ವೋ? ನೀನೊಬ್ಬ ಷಂಡ ಅಂತ ಕಾಣುತ್ತೆ.
ಷಂಡ! ಈ ಶ್ರೀಮಂತ ಪ್ರತಾಪನಿಗೆ ಷಂಡ ಎಂದು ಬಗಳದೆಯ ಬಂಡ ರಂಡೆ, ಮುಗೀತು ನಿನ್ನ ಶೀಲದ ಕತೆ.
ಬೇಡ, ಕಾಪಾಡು.
ಏ ಕಂತ್ರಿ ನನ್ನ ಮಗನೇ, ಮೊದಲು ಕೈ ಬಿಡು ಈ ಭಾರತ ನಾರಿಯನ್ನು.
ನನ್ನ ಈ ಪ್ರೇಮದ ಸರಸ ಸಲ್ಲಾಪದಲ್ಲೇ ಆಟಾಯಿಸಿ ಬಂದ ನೀನ್ ಯಾವಲೇ ಮಳ್ಳ ಕುರಿ?
ಕುರಿ ಅಲ್ಲಲೇ, ಕರುಣೆ ಇಲ್ಲದ ನಿಮ್ಮಂತ ಕಟುಕರ ಕಣ್ಣು ಕಿತ್ತು, ಶ್ರೀಮಂತರ ಕಣ್ಣು ಕಿತ್ತು, ಎದೆಯ ಮೇಲೆ ಕಾಲಿಟ್ಟು ಮೆಟ್ಟಿಸಿಳ್ಳಲು ಬಂದಿರುವ ನಿನ್ನ ಪಾಲಿನ ಅಭಿ.
ಲೇಬೆ
ಏ ಬರೀ ಅಭಿ ಅಷ್ಟೇ ಅಲ್ಲಲೇ, ನಿಮ್ಮಂತ ದೇಶದ್ರೋಹಿಗಳ ಶಿರ ಕತ್ತರಿಸಲು ಈ ತಾಯ್ನಾಡಿನಲ್ಲಿ ಹುಟ್ಟಿ ಬಂದಿರುವ ಅಭಿಮನ್ಯು.
ಲೇ ಗಂಡದಯ ಅಭಿಮನ್ಯು ಕೂಸೆ,
ಕೂಸಲಲೆ ಬಚ್ಚ, ಹೆಣ್ಣಿನ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡಲು ಮುಂದಾಗುವ ನಿಮ್ಮಂತವರ ರುಂಡ ಕತ್ತರಿಸಲು ಬ್ರಹ್ಮ ಸೃಷ್ಟಿ ಕಳಿಸಿರುವ ಗಂಡದೆಯ ಗಂಡು ಕಲಿ ಅಭಿಮನ್ಯು.
ಕರುನಾಡಿನ ಕಂದ, ಕನ್ನಡ ನಾಡಿಗೆನೇ ದಿಲ್ಲಿ ಹುಲಿ ಎನಿಸಿಕೊಂಡಿರುವ ಈ ಜಮೀನ್ದಾರನಿಗೆ ಕರುನಾಡಿನ ಕಂದನೆಂದು ಬೆದರಿಕೆ ತೋರಿಸಿರುವ ಮಂಕೆ.
ಲೇ ಜಮೀನ್ದಾರ, ಇನ್ನೊಂದು ಸಾರಿ ಬಿಕಾರಿ ಎಂದು ಬಗಳಿದರೆ ನಿನ್ನ ರುಂಡ ಇರುವುದು ನಿನ್ನ ದೇಹದ ಮೇಲಲ್ಲ ಮಗನ, ಈ ಅಭಿಮನ್ಯು ಪಾದದ ಮೇಲೆ. Be careful.
ಲೇ ಸೊಕ್ಕಿನ ಕುಣಿ, ಲೇ ಸೊಕ್ಕಿನ ಕುಣಿ, ಈ ಜಮೀನ್ದಾರ ಒಮ್ಮೆ ಹೂ ಎಂದು ಹೂ ಕರೆಸಿದರೆ ನಿನ್ನಂತ ಪಡಪೋಷಿ ನನ್ನ ಮಕ್ಕಳು ಧೂಳಿ ಪಡೆದಂತೆ ಹಾರಿ ಹೋಗುತ್ತಾರೆ ಈ ಪ್ರತಾಪನ ಮುಂದೆ.
ಲೇ ಜಮೀನ್ದಾರ, ಒಂದೇ ಒಂದು ಮಾತು ನೀನು ನನಗೆ ಎದುರಾಡಿದ ಮಾತಾದರೆ ನಿನ್ನ ಹಣೆ ಮೇಲೆ ಮೂಡಿಸುವೆ ನನ್ನ ಬೂಟಿನ ಬಾಸುಂಡೆ ಗೆರೆಗಳನ್ನು.
ನೋಡು, ಸುಮ್ಮನೆ ಈ ಶ್ರೀಮಂತನಿಗೆ ಎದುರಾಗಿ ಸತ್ತು ಹೋಗಬೇಡ. ಸುಮ್ಮನೆ ಇವಳನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲಲೇ ಸಾಹುಕಾರ. ನಿಮ್ಮಂತ ಶ್ರೀಮಂತರಿಗೆ ತಕ್ಕ ಪಾಠ ಕಲಿಸಿ, ನಿಮ್ಮಂತ ಲುಚ್ಚ ಶ್ರೀಮಂತರಿಗೆ ನಾನ್ಯಾರೆಂದು ತೋರಿಸಿ, ಈ ಭಾರತ ನಾರಿಯನ್ನು ಕಾಪಾಡಲು ಬಂದಿರುವ ದಿಲ್ಲಿ ಹೊಕ್ಕ ಪುಂಡ ಹುಲಿ.
ಇವಳನ್ನು ಬಿಡಿಸಲು ಇವಳೇನು ನಿನ್ನ ಸಂಬಂಧಿಕಳ? ಸುಮ್ಮನೆ ನನ್ನ ತಂಟೆಗೆ ಬರಬೇಡ. ಇದೆಲ್ಲವನ್ನು ನೀ ಸಾಧಿಸುತ್ತೇನೆಂದು ಹಠ ಸಾಧಿಸಿ ಬಂದರೆ ನ್ಯಾಯವಾಗಿ ಇವಳಿಂದ ಬರಬೇಕಾದ ಹಣ ಕೊಟ್ಟು ಇಲ್ಲಿಂದ ಇವಳನ್ನು ಬಿಡಿಸಿಕೊಂಡು ಹೋಗು.
ಲೇ ಲುಚ್ಚ ಸಾಹುಕಾರ, ಶ್ರೀಮಂತಿಕೆ ದಬ್ಬಿನಲ್ಲಿ ತುಂಬಿರುವ ನಿನಗೆ ಎಲ್ಲಿಂದ ಗೊತ್ತು ನ್ಯಾಯ, ನೀತಿ, ಧರ್ಮದ ಬೆಲೆ?
ಯಾರ್ದೋ ರೊಕ್ಕ ಎಲ್ಲಮ್ಮನ ಜಾತ್ರೆ ಮಾಡುವ ನಿಮ್ಮಂತ ಶ್ರೀಮಂತರನ್ನು ನಿನಗೆಲ್ಲಿದೆ ನ್ಯಾಯ ನೀತಿ ಧರ್ಮ? ನೀನು ನಿಜವಾಗಿಯೂ ಲೇ ಪ್ರತಾಪ, ನೀನು ನಿಜವಾಗಿ ಒಂದೇ ತಂದೆ ರಕ್ತಕ್ಕೆ ಹುಟ್ಟಿದ ಮಗನಾಗಿದ್ರೆ
ಲೇ ಅರ್ಜುನ,
ಬಾರಲ ಗಂಡಸಾಗಿ ಇವಳ ಮೈ ಮುಟ್ಟಲು. ಲೇ ಸಣ್ಣ ನನ್ನ ಮಗನ, ಹಾಗೇಕೆ ಕೈಲಾಗದ ಚಂಡನಂತೆ ಮೂಕ ಕುರಿಯಂತೆ ತಲೆ ತಗ್ಗಿಸಿ ನಿಂತಿರುವೆ ಮಗನ? ಬಾರಲ ಬಾ ಗಂಡಸಾಗಿ ಮತ್ತೊಮ್ಮೆ ಇವಳ ಮೈ ಮುಟ್ಟಲು.
ಲೇ ಅರ್ಜುನ, ಇಂದು ಇವಳನ್ನು ನೀ ಬಂದು ಕಾಪಾಡಿದ ಮಾತ್ರಕ್ಕೆ ಇವಳ ಶೀಲ ಉಳಿಯುತ್ತೆಂದು ತಿಳಿಯಬೇಡ. ಇಂದಿಲ್ಲ ನಾಳೆಯಾದರೂ ಆ ಹರಿಹರ ಬ್ರಹ್ಮಾದಿಗಳೇ ಬಂದರು ಇವಳ ಒಂದೊಂದು ಅಂಗಾಂಗಗಳ ರುಚಿ ನಾ ನೋಡದೆ ಹೋದರೆ ನನ್ನ ಹೆಸರು ಶ್ರೀಮಂತ ಪ್ರತಾಪನೆಲ್ಲ. ಬರ್ತೀನಿ ಮಗನೇ.
ಯಾರಪ್ಪ ನೀನು? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನೇ ಕಾಪಾಡ್ದಿಲ್ಲ, ನಿನಗೆ ಕೃತಜ್ಞತೆಗಳು. ಅಂದ ಹಾಗೆ ಯಾರು ನೀನು?
ನನ್ನ ಅತ್ತಿಗೆ ಮುಂದೆ ನಾನೇ ನಿನ್ನ ಮೈದುನವೆಂದು ಹೇಳಲು ಬೇಡ ಬೇಡ ಬೇಡ, ಈಗಲೇ ಹೇಳುವುದು ಬೇಡ. ಮೊದಲು ನನ್ನ ಮೇಲೆ ಕೊಲೆ ಅಪವಾದವನ್ನು ಹೊರಿಸಿದವರ್ಯಾರೆಂದು ಪತ್ತೆ ಹಚ್ಚಿ ಆಮೇಲೆ ಹೇಳಿದಾರು. ಆಮೇಲೆ ನನ್ನ ಅಣ್ಣ ಅತ್ತಿಗೆಯರಿಗೆ ಮೈದುನ ನಿರಪರಾಧಿ ಎಂದು ತಿಳಿಸಿದರಾಯಿತು.
ಯಾಕಪ್ಪ ಮೌನವಾಗಿದೆಯಲ್ಲ? ನಿನ್ನ ತಂದೆ ತಾಯಿಯಾರು? ನೀನು ಊರು ಯಾವುದು?
ನನ್ನವರು ಅನ್ನೋರು ಯಾರು ನನಗೆ ಗೊತ್ತಿಲ್ಲ. ನಾನೊಬ್ಬ ಅನಾಥ. ನನ್ನ ತಂದೆ ತಾಯಿ ಯಾರು ಎಂಬುವುದೇ ನನಗೆ ಗೊತ್ತಿಲ್ಲ. ನನಗೆ ಹಿಂದು ಮುಂದು ಯಾರು ನನಗೆ ಗೊತ್ತಿಲ್ಲ.
ನೋಡಪ್ಪ, ನೋಡೋದಕ್ಕೆ ನನ್ನ ಮೈದುನ ಹಾಗೆ ಇದ್ಯಾ, ಅದಕ್ಕೆ ನನ್ನ ಅರ್ಜುನ ಬಂದು ನೀನು ಅಂತ ನಾನು ತಿಳ್ಕೊಂಡೆ. ನೋಡು, ಇನ್ನು ಮುಂದೆ ನಿನಗೆ ಯಾರು ಇಲ್ಲ ಅಂತ ಭಾವಿಸಬೇಡ, ನಾವಿದ್ದೀವಿ.
ಅತ್ತಿಗೆ, ಈ ನಿನ್ನ ಮೈದುನನ ಮಾತು ಒಂದು ನಡೆಸಿಕೊಡುತ್ತೀಯ?
ನೋಡಪ್ಪ, ನನಗಾಗಿ ನಿನ್ನ ಪ್ರಾಣವನ್ನು ಕೊಟ್ಟಿದ್ಯಾ ಅಂದ ಮೇಲೆ ಹೇಳು, ಅದ್ಯಾವ ನಿನ್ನ ಮಾತು ಅಂತ.
ಅತ್ತಿಗೆ, ಇಲ್ಲಿ ನಡೆದ ವಿಷಯವನ್ನು ನಿನ್ನ ಗಂಡನಿಗೆ ತಿಳಿಸಬೇಡ. ಇದು ನಮ್ಮಿಬ್ಬರಲ್ಲೇ ಇರಲಿ.
ಆಯ್ತಪ್ಪ, ನಾನು ಯಾರಿಗೂ ಈ ವಿಷಯ ತಿಳಿಸುವುದಿಲ್ಲ. ನಡೆ, ಮನೆಗೆ ಹೋಗಿ ಊಟ ಮಾಡುವಂತೆ.
ಬೇಡಮ್ಮ ಬೇಡ, ಇನ್ನೊಂದು ಸಾರಿ ಬಂದಾಗ ಊಟ ಮಾಡಿಕೊಂಡು ಹೋಗುತ್ತೇನೆ. ನನಗೆ ಬೇರೆ ಕೆಲಸವಿದೆ ಅತ್ತಿಗೆ, ನಾನಿನ್ನು ಬರುತ್ತೇನೆ.
ಯಾರಿವನು ದೇವರ ಹಾಗೆ ಬಂದು ನನ್ನ ಮಾನವನ್ನೇ ಕಾಪಾಡ್ದ? ಏನೇ ಇರ್ಲಿ, ದೇವರು ಇವನನ್ನ ಒಳ್ಳೇದು ಮಾಡ್ಲಿ.